ಶುಭೋದಯ ಕರ್ನಾಟಕ. ವಿಜಯದಶಮಿ ಹಬ್ಬ ಇವತ್ತು. ಕರ್ನಾಟಕದಲ್ಲಿ ಹಬ್ಬದ ಜೊತೆ ಇನ್ನೂ ಒಂದು ಸಂತೋಷದ ಸುದ್ದಿ, ಅದು ಕಾಂತಾರ 1. ಕನ್ನಡ ಚಿತ್ರ ನೋಡುವವರು ಕಮ್ಮಿಯಾಗಿದ್ದಾರೆ ಅಂತ ಅಂದ್ಕೊಳ್ತಾ ಸಮಯದಲ್ಲೇ ಕರಾವಳಿಯವರು ತಯಾರಿಸಿದಂತಹ ಚಿತ್ರಗಳು ಗೆಲ್ತಾ ಇವೆ. ಮೊನ್ನೆ ಅಷ್ಟೇ ಬಿಡುಗಡೆಯಾದ ಸು ಫ್ರಮ್ ಸೋ, ಇದು ಕಡಿಮೆ ಬಜೆಟ್ಟಿನ ಚಿತ್ರ ಆದರೂ ಪ್ರೇಕ್ಷಕ ಅದನ್ನು ಇಷ್ಟಪಟ್ಟ, ಗೆಲ್ಲಿಸಿದ ಚಿತ್ರ ಕೋಟಿ ಕೋಟಿ ದುಡ್ಡನ್ನು ಬಾಚಿಕೊಳ್ತು. ಅದರ ಹಿಂದೆಯೇ ಈಗ ಕಾಂತಾರ 1 ಕೂಡ ಟ್ರೇಲರ್ ಬಿಡುಗಡೆ ಆಯಿತು. ಅದನ್ನು ನೋಡಿ ಜನಗಳು ತುಂಬ ಇಷ್ಟಪಟ್ಟರು. ಬಿಡುಗಡೆ ಆಗೋದಕ್ಕೆ ಮೊದಲೇ ಬ್ಲ್ಯಾಕಲ್ಲಿ ಸಿನಿಮಾ ಟಿಕೆಟ್ಗಳು ಸೇಲಾಯಿತು. ಮೊದಲನೇ ದಿನವೇ ಜನ ಥಿಯೇಟ್ರಿಗೆ ಮುತ್ಕೊಂಡ್ರು. ಇದರಿಂದ ಸಿನಿಮಾ ತಯಾರಕರು ಪಾಠ ಕಲಿಬೇಕು. ಜನಗಳು ಯಾವ ರೀತಿಯ ಸಿನಿಮಾಗಳನ್ನು ಮೆಚ್ತಾರೆ, ಯಾವ ಕತೆಗಳನ್ನು ಹಾಕಿದರೆ ನಾವು ದುಡ್ಡು ಮಾಡ್ಕೋಬೋದು ಅಂತ. ಸಿನಿಮಾ ಮಾಡಿದವರು ಕೂಡ ಕೈ ಸುಟ್ಕೋಬಾರ್ದು, ಹಾಕಿದ ಹಣ ಬರಬೇಕು, ಅದರ ಮೇಲೆ ಮುಂದಿನ ಚಿತ್ರಕ್ಕೂ ಅವರು ಹಣವನ್ನು ಗಳಿಸಬೇಕು. ಕಾಂತಾರ ಚಿತ್ರದಲ್ಲಿ ಎಲ್ಲಕ್ಕೂ ಪ್ರಾಶಸ್ತ್ಯ ಕೊಟ್ಟಿದ್ದಾರೆ. ಒಂದನೇದಾಗಿ ಹಾಡು, ಆಮೇಲೆ ಕತೆ, ಮುಖ್ಯವಾಗಿ ಅದರಲ್ಲಿ ಬರುವಂತಹ ಪಾತ್ರಗಳು, ಶೂಟಿಂಗಾಗಿ ಆಯ್ಕೆ ಮಾಡಿದ ಸ್ಥಳ ಕೂಡ ಅಲ್ಲಿ ಪ್ರಾಮುಖ್ಯತೆ ಪಡೆಯುತ್ತೆ. ಆ ಕಾಡಿನಲ್ಲಿ ನೆರಳು ಬೆಳಕಿನ ಒಂದು ಸಂಯೋಜನೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಪ್ರೇಕ್ಷಕ ಅದನ್ನು ನೋಡಿಯೇ ಖುಷಿ ಪಡಬೇಕು. ಅಂತಹ ದೃಶ್ಯಗಳು ಮೊದಲನೇ ಕಾಂತಾರದಲ್ಲೂ ಈಗಿನ ಕಾಂತಾರದಲ್ಲೂ ಅದು ಕಂಡುಬರುತ್ತೆ.
ಇನ್ನು ಮುಂದೆಯಾದರೂ ಸಿನಿಮಾ ರಂಗ ಇಂತಹ ಸಿನಿಮಾಗಳನ್ನೇ ಮಾಡಲಿ, ಯಶಸ್ಸು ಗಳಿಸಲಿ. ನಮ್ಮ ದೇಶದಲ್ಲೇ ಕರ್ನಾಟಕದಲ್ಲಿ ಬರುವಂತಹ ಸಿನಿಮಾಗಳು ಒಳ್ಳೆಯ ಹೆಸರನ್ನು ಗಳಿಸಲಿ ಅಂತ ನಾವೆಲ್ಲ ಆಶಿಸ್ತೇವೆ. ನಮಸ್ಕಾರ.